ನಮಸ್ಕಾರ, ಮಿತ್ರರ ಮಿತ್ರ ವಾಹಿನಿಯ ಎಲ್ಲ ವೀಕ್ಷಕ ಮಿತ್ರರಿಗೂ ಸ್ವಾಗತ. ಪಕ್ಷಿಗಳು ಯಾವಾಗಲೂ ಕೂಡ V ಆಕಾರದಲ್ಲಿ ಗುಂಪು ಗುಂಪಾಗಿ ಹಾರೋದಕ್ಕೆ ಕಾರಣ ಏನು ಗೊತ್ತಾ? ಮನುಷ್ಯರು ಈ ವಿಚಾರವನ್ನ ತಿಳಿದುಕೊಳ್ಳಲೇಬೇಕು. ಹೌದು, ಪ್ರಪಂಚದಾದ್ಯಂತ ಸುಮಾರು 9,000 ಜಾತಿಯ ಪಕ್ಷಿಗಳು ಇದೆ. ಅವುಗಳಲ್ಲಿ 1,000ಕ್ಕೂ ಹೆಚ್ಚು ಜಾತಿಗಳು ಭಾರತದಲ್ಲಿ ವಾಸವಾಗಿದೆ. ಈ ಪಕ್ಷಿಗಳು ಗುಂಪು ಗುಂಪಾಗಿ ಹಾರುವಾಗ V ಆಕಾರದಲ್ಲಿ ಹಾರಾಟವನ್ನು ನಡೆಸುತ್ತೆ. ಹೆಚ್ಚಿನ ಜನರಿಗೆ ಇದರ ಹಿಂದಿನ ಅಸಲಿ ಕಾರಣ ಏನು ಅನ್ನುವಂಥದ್ದು ಗೊತ್ತಿಲ್ಲ. ಈ ಬಗ್ಗೆಯೂ ಕೂಡ ಅನೇಕ ಅಧ್ಯಯನಗಳು ಕೂಡ ನಡೆದಿದೆ. ಲಂಡನ್ ಪಶು ವೈದ್ಯಕೀಯ ಕಾಲೇಜಿನ ಪ್ರಾಧ್ಯಾಪಕ ಜೇಮ್ಸ್ ಉಷರ್ವುಡ್ ಪ್ರಕಾರವಾಗಿ V ಆಕಾರದಲ್ಲಿ ಹಾರೋದ್ರಿಂದಾಗಿ ಪಕ್ಷಿಗಳು ವಿರುದ್ಧ ದಿಕ್ಕಿನಿಂದ ಬರುವಂತಹ ಗಾಳಿಯನ್ನ ಭೇದಿಸಿ ಸುಲಭವಾಗಿ ಹಾರಾಟ ನಡೆಸುತ್ತೆ. ಮುಂದೆ ಇರುವಂತಹ ಪಕ್ಷಿಗಳಿಗಿಂತ ಹಿಂದೆ ಇರುವಂತಹ ಪಕ್ಷಿಗಳು ಗಾಳಿಯ ಒತ್ತಡವನ್ನ ಕಡಿಮೆ ಅನುಭವಿಸಿ ಸರಳವಾಗಿ ಹಾರಾಟ ನಡೆಸುತ್ತೆ. ಹೆಚ್ಚಿನ ಬಲವನ್ನ ಪ್ರಯೋಗಿಸದೆ ತುಂಬಾ ದೂರ ಹಾರೋದಕ್ಕೆ ಇದು ಅನುವು ಮಾಡಿಕೊಡುತ್ತೆ. ಇನ್ನು ಸಂಶೋಧನೆಗಳ ಪ್ರಕಾರ ಒಂದೇ ಒಂದು ಹಕ್ಕಿ ಯಾವಾಗಲೂ ಕೂಡ ಹಿಂಡನ್ನ ಮುನ್ನಡೆಸೋದಿಲ್ಲ. ಒಂದು ಹಕ್ಕಿ ದಣಿದಾಗ ಇನ್ನೊಂದು ಹಕ್ಕಿ ಮುಂದೆ ಹೆಜ್ಜೆಯನ್ನ ಹಾಕಿ ಹಿಂಡನ್ನ ಮುಂದೆ ನಡೆಸುತ್ತೆ. ಇದು ನಿರಂತರವಾಗಿ ಬದಲಾಗ್ತಾನೆ ಇರುತ್ತೆ. ಆದ್ದರಿಂದ ಎಲ್ಲಾ ಪಕ್ಷಿಗಳು ಕೂಡ ಸಮಾನ ಜವಾಬ್ದಾರಿಯನ್ನ ತೆಗೆದುಕೊಳ್ಳುತ್ತಂತೆ. ಯಾವುದೇ ಹಕ್ಕಿಗೆ ಹೆಚ್ಚಿನ ಹೊರೆ ಕೂಡ ಆಗೋದಿಲ್ಲ. ಎಲ್ಲರ ಶಕ್ತಿಯು ಕೂಡ ವ್ಯರ್ಥವಾಗೋದಿಲ್ಲ. ಇನ್ನು ಈ ಹಿಂಡಿನಲ್ಲಿ ನಾನು ಮೊದಲು ಹಾರುತ್ತೇನೆ ಅಥವಾ ನಾನು ನಾಯಕನಾಗಿರುತ್ತೇನೆ ಅನ್ನುವಂಥ ಅಹಂಕಾರ ಇಲ್ಲ ಅಂತಲೂ ಕೂಡ ವಿಜ್ಞಾನಿಗಳು ತಿಳಿಸಿದ್ದಾರೆ. ಮೊದಲು ಹಾರಾಟವನ್ನ ಮಾಡೋದಕ್ಕೆ ಆರಂಭಿಸುವಂತಹ ಪಕ್ಷಿಗಳು ಮುಂದೆ ಇರುತ್ತೆ ಮತ್ತು ಉಳಿದವು ಅವುಗಳ ಹಿಂದೆ ಹಾರಾಟವನ್ನ ನಡೆಸುತ್ತೆ. V ಆಕಾರದಲ್ಲಿ ಹಾರೋದು ಕೇವಲ ಅಭ್ಯಾಸ ಅಲ್ಲ, ಬದಲಾಗಿ ಪ್ರಕೃತಿ ನೀಡಿದ ಅದ್ಭುತ ವಿಜ್ಞಾನ. ಇದು ಪಕ್ಷಿಗಳು ಹಾರೋದಕ್ಕೂ ಕೂಡ ಸಹಾಯ ಮಾಡುವುದಲ್ಲದೆ ಅವುಗಳ ಶಕ್ತಿ ನಿರ್ವಹಣೆಗೂ ಕೂಡ ಉಪಯುಕ್ತವಾಗಿದೆ ಅಂತ ಹೇಳಲಾಗುತ್ತೆ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.